ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 17-18 ವಾಕ್ಯಗಳು. Ephesians chapter 6 verse 17 and 18. ಇದಲ್ಲದೆ ರಕ್ಷಣೆಯೆಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯವೆಂಬ ಕತ್ತಿಯನ್ನು ಹಿಡಿಯಿರಿ. ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಹಲ್ಲೆಲೂಯಾ. ನೋಡಿ, ಇಲ್ಲಿ ನಮಗೆ ದೇವರು ಕೊಡುವಂತಹ ಕೆಲವೊಂದು ಆಲೋಚನೆಗಳನ್ನು ನಾವು ನೋಡುತ್ತಾ ಇದ್ದೇವೆ. ಕ್ರೈಸ್ತರು ಯಾವ ರೀತಿಯಾಗಿ ಯುದ್ಧದ ಸಮಯದಲ್ಲಿ ದೇವರು ಕೊಡುವಂತಹ ಸರ್ವಾಯುಧಗಳನ್ನು ನಾವು ಯಾವ ರೀತಿ ಇಟ್ಟುಕೊಂಡು ಜಯಿಸಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಎಲ್ಲ ನಮ್ಮ ಆಯುಧಗಳನ್ನು ಪ್ರಯೋಗ ಮಾಡುವಂತಹ ಒಂದು ಸ್ಥಳ ಎಂಬುದಾಗಿ ನೋಡುವಾಗ ಅದು ಪ್ರಾರ್ಥನೆ, ಪವಿತ್ರ ಆತ್ಮ ಪ್ರೇರಿತ ಪ್ರಾರ್ಥನೆ. ಹಲ್ಲೆಲೂಯಾ. ಎಲ್ಲ ಸಮಯಗಳಲ್ಲಿಯೂ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ನಾವು ದೇವರನ್ನು ಪ್ರಾರ್ಥಿಸಬೇಕು. ಸೊ ಪ್ರಾರ್ಥನೆಯ ಮುಖ್ಯತ್ವವನ್ನು ನಾವು ನೋಡುತ್ತಾ ಇದ್ದೇವೆ. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು, ಏನನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ಇಲ್ಲಿ ನಾವು ಓದಿದ್ದೇವೆ. ನೋಡಿರಿ, ಮೊದಲನೆಯದಾಗಿ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ಇಟ್ಟುಕೊಂಡು ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡಿಯಿರಿ. ರಕ್ಷಣೆಯನ್ನು ಹೊಂದಿಕೊಳ್ಳೋಣ. ಫಸ್ಟು ದೇವರನ್ನು ನಾವು ಅಂಗೀಕಾರ ಮಾಡೋಣ. ರಕ್ಷಣೆ, let us get the salvation. ದೇವರೇ ನಮ್ಮನ್ನು ರಕ್ಷಿಸುವವರಾಗಿದ್ದಾರೆ. ಪಾಪದಿಂದ, ಶಾಪದಿಂದ, ರೋಗದಿಂದ, ಮರಣದಿಂದ, ಸೈತಾನನ ಕಾರ್ಯಗಳಿಂದ ನಮ್ಮನ್ನು ರಕ್ಷಿಸುವ ದೇವರ ಆ ರಕ್ಷಣೆ ಎಂಬ ಶಿರಸ್ತ್ರಾಣವನ್ನು ನಾವು ಹಾಕಿಕೊಂಡವರಾಗಿ ಮೊದಲನೆಯದಾಗಿ ಅದನ್ನು ಇಟ್ಟುಕೊಳ್ಳೋಣ. ಎರಡನೆಯದಾಗಿ ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನು ಹಿಡಿಯೋಣ. The sword of the Spirit, which is the word of God. ಈ ಬೈಬಲ್ ದೇವರ ವಾಕ್ಯನೇ ಆತ್ಮನ ಕತ್ತಿಯಾಗಿದೆ. ಓ ಹಾಲೆಲೂಯ. ಈ ಒಂದು ವಾಕ್ಯವನ್ನು ಕೈಯಲ್ಲಿ ಹಿಡಿದುಕೊಳ್ಳಿರಿ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಪವಿತ್ರಾತ್ಮನು ಈ ಕತ್ತಿಯನ್ನು ನಿಮಗೆ ಕೊಡುವಾಗ, ಹಾಲೆಲೂಯ, ನಾವು ಪ್ರಾರ್ಥನೆಯಲ್ಲಿ ಕೂತುಕೊಳ್ಳುವಾಗ ಪವಿತ್ರಾತ್ಮನು ನಾನಾ ವಾಕ್ಯಗಳನ್ನು ನಮಗೆ ನೆನಪು ಮಾಡಿ ಆ ವಾಕ್ಯಗಳನ್ನು ಉಚ್ಚರಿಸಿ ಉಚ್ಚರಿಸಿ ಪ್ರಾರ್ಥನೆ ಮಾಡುವುದಕ್ಕೆ ನಮ್ಮನ್ನು ಪ್ರೇರೇಪಿಸುತ್ತಾರೆ. ಆಗ ಆ ವಾಕ್ಯ ಎಂಬ ಕತ್ತಿಯನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡ್ರಿ. It becomes a sword in your hand, the sword of the Spirit. The word of God is the sword of the Spirit. ಆತ್ಮನ ಕತ್ತಿಯಾಗಿದೆ ದೇವರ ವಾಕ್ಯ. ಅದು ಮಾತ್ರ ಅಲ್ಲ, ಇಲ್ಲಿರುವ ಬರೆದಿರುವ ವಾಕ್ಯಗಿಂತ ಪ್ರಾರ್ಥನೆಯಲ್ಲಿ ದೇವರಾತ್ಮನು ನಮ್ಮ ಬಾಯಲ್ಲಿ ಹುಟ್ಟಿಸುವಂತಹ ಆ ಸಮಯೋಚಿತವಾದ ವಾಕ್ಯಗಳು ಅದೊಂದು ಕತ್ತಿಯಾಗಿ ಬದಲಾಗುತ್ತದೆ, ಒಂದು ಆಯುಧವಾಗಿ ಬದಲಾಗುತ್ತದೆ. ಹಾಲೆಲೂಯ. ಆಮೇಲೆ ಮೂರನೆಯದಾಗಿ ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿಯೂ ಸಕಲ ವಿಧವಾದ ಪ್ರಾರ್ಥನೆ ವಿಜ್ಞಾಪನೆ ಇಂದ ದೇವರನ್ನು ಪ್ರಾರ್ಥಿಸಿರಿ. ಹಾಲೆಲೂಯ. ಎಲ್ಲ ಸಮಯದಲ್ಲಿ, ಯಾವ ಸಮಯದಲ್ಲಿ, ಒಳ್ಳೆ ಸಮಯನೋ ಕೆಟ್ಟ ಸಮಯನೋ ಕಷ್ಟ ಸಮಯನೋ, ಎಲ್ಲ ಸಮಯಗಳಲ್ಲಿಯೂ ಪ್ರಾರ್ಥನೆ ವಿಜ್ಞಾಪನೆ ತುಂಬ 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 ನಮಗೆ ಕೈ ಕೊಡುವಂತಹ ಆಯುಧಗಳು. ಯಾವುದು ಸಹಾಯ ಮಾಡದೆ ಹೋದರೂ ಪ್ರಾರ್ಥನೆ ಮಾತ್ರ ನಮ್ಮನ್ನು ಸಹಾಯ ಮಾಡದೆ ಬಿಡುವುದೇ ಇಲ್ಲ. ಹಾಲೆಲೂಯ. ಖಂಡಿತ ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ, ಖಂಡಿತ ಸಮಾಧಾನವನ್ನು ಉಂಟು ಮಾಡುತ್ತದೆ, ಖಂಡಿತ ನಂಬಿಕೆಯನ್ನು ಹುಟ್ಟಿಸುತ್ತದೆ ನೀವು ಮಾಡುವಂತಹ ಪ್ರಾರ್ಥನೆ. ಕಣ್ಣು ಮುಚ್ಚಿ ಸಿದ್ಧರಾಗೋಣವ, ತಯಾರಾಗೋಣವ, ಇದಕ್ಕಾಗಿ ತಯಾರಾಗೋಣ. ಪ್ರಾರ್ಥನೆ ಪವಿತ್ರಾತ್ಮ ಪ್ರೇರೇಪಣೆಯಿಂದ ಮಾಡ್ರಿ ಪ್ರಾರ್ಥನೆ. ಸ್ವಂತ ಪ್ರಾರ್ಥನೆ 10 ನಿಮಿಷ ಮೇಲೆ ಬರುವುದಿಲ್ಲ, ಆದರೆ ಪವಿತ್ರಾತ್ಮ ಪ್ರೇರೇಪಣೆಯಿಂದ ನೀವು ಮಾಡುವ ಪ್ರಾರ್ಥನೆ ತಾಸು ಗಟ್ಟಲೆ ಹೋಗುತ್ತದೆ, ದಿನ ಗಟ್ಟಲೆ ಹೋಗುತ್ತದೆ, 3 ಹೊತ್ತು ಹೋಗುತ್ತದೆ. ಹಾಲೆಲೂಯ. ಸ್ತೋತ್ರ ದೇವರೇ, ನಮ್ಮನ್ನು ಆ ರೀತಿಯಾಗಿ ತುಂಬಿಸ್ರಿ ಯೇಸಪ್ಪ. ಆತ್ಮನ ಖಡ್ಗವನ್ನು, ವಾಕ್ಯವನ್ನು ಹಿಡಿದುಕೊಂಡು, ನಿನ್ನ ಪ್ರೇರೇಪಣೆ ಹೊಂದಿಕೊಂಡು ಎಲ್ಲ ಸಮಯದಲ್ಲಿ ಸಕಲ ವಿಧವಾದ ವಿಜ್ಞಾಪನೆ, ಒಂದಲ್ಲ ಸಕಲ ವಿಧವಾದ ವಿಜ್ಞಾಪನೆ ಪ್ರಾರ್ಥನೆ ಇಂದ ನಿಮ್ಮನ್ನು ಪ್ರಾರ್ಥಿಸುವುದಕ್ಕೆ ನಮ್ಮನ್ನು ಕಲಿಸಿರಿ, ನಮ್ಮನ್ನು ಸಿದ್ಧ ಮಾಡ್ರಿ ಯೇಸಪ್ಪ. ಆಯುಧಧಾರಿಯಾಗಿ ನಮ್ಮನ್ನು ಬದಲಿ ಮಾಡ್ರಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪ್ರಾರ್ಥನೆ ಎಂಬುದೊಂದು ಆಯುಧ. ಆ ಪ್ರಾರ್ಥನೆಯನ್ನು ನಮ್ಮ ಒಳಗಡೆ ಇದ್ದುಕೊಂಡು ಪವಿತ್ರಾತ್ಮ ದೇವರು ಕಲಿಸಿಕೊಡುತ್ತಾರೆ, ಪ್ರೇರೇಪಿಸುತ್ತಾರೆ. ಸಡನ್ನಾಗಿ ಯೋಚನೆ ಬರುತ್ತದೆ, ಹೋಗಿ ಪ್ರಾರ್ಥನೆ ಮಾಡು ಅನ್ನುವ ಒಂದು ಶಬ್ದ ಒಳಗಡೆ ಕೇಳಿಸುತ್ತದೆ, ಒಂದು ಯೋಚನೆ ಬರುತ್ತದೆ, ಒಂದು ಸುಳಿವು ಬರುತ್ತದೆ. ಆಗ ಬಿಟ್ಟು ಬಿಡಬೇಡ್ರಿ, ಹೋಗಿ ಪ್ರಾರ್ಥನೆ ಮಾಡ್ರಿ, ಆತನ ಪ್ರೇರೇಪಣೆಯಿಂದ ಪ್ರಾರ್ಥನೆ ಮಾಡ್ರಿ. ಖಂಡಿತ ಜಯ, ಖಂಡಿತ ಬಿಡುಗಡೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.